ಎಲ್ಲರಿಗೂ ನಮಸ್ಕಾರ. ಈ ದಿನ ಬೆಳ್ಳಿ ಮತ್ತು ಬಂಗಾರ ಅಂದರೆ ಚಿನ್ನವನ್ನು ಯಾವ ದಿನ ಖರೀದಿ ಮಾಡಬೇಕು ಮತ್ತು ಚಿನ್ನ ದುಪ್ಪಟ್ಟಾಗಲು ಅಂದರೆ ಪದೇ ಪದೇ ಖರೀದಿ ಮಾಡೋ ಹಾಗೆ ಆಗಲು ಏನು ಮಾಡಬೇಕಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋನ ಯಾರಾದರೂ ಹಾಗೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಚಿನ್ನ ಬೆಳ್ಳಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಅದರಲ್ಲೂ ಹೆಣ್ಮಕ್ಳಿಗಂತೂ ಚಿನ್ನದ ಮೇಲೆ ಅಪಾರದ ಒಲವು ಇರುತ್ತೆ. ಎಷ್ಟೊಂದು ಜನ ಚಿನ್ನ ತಗೋಬೇಕಂತ ಒಂದಲ್ಲ ಒಂದು ರೀತಿಯಲ್ಲಿ ಶ್ರಮ ವಹಿಸ್ತಾನೆ ಇರ್ತಾರೆ. ಆದರೆ ನಾವು ಕಷ್ಟಪಟ್ಟು ತಗೊಳ್ಳೋ ಚಿನ್ನವನ್ನು ನಮ್ಮ ಹತ್ರನೇ ಉಳಿಸ್ಕೋಬೇಕು. ಅಂದರೆ ಅಂದರೆ ಬ್ಯಾಂಕ್ಗೆ, ಗಿರವಿ ಅಂಗಡಿಗೆ ಹೋಗೋದ ರೀತಿ ನೋಡ್ಕೋಬೇಕು. ಮತ್ತು ನಾವು ಚಿನ್ನನ ಪದೇ ಪದೇ ಖರೀದಿ ಮಾಡೋ ಹಾಗೆ ಆಗಬೇಕು. ಮತ್ತು ಚಿನ್ನ ಡಬಲ್ ಆಗಬೇಕು, ಇಲ್ಲ ತ್ರಿಬಲ್ ಆಗಬೇಕು. ಅಂದರೆ ಚಿನ್ನವನ್ನು ಅಡವಿಟ್ಟು ದುಡ್ಡು ತಂದು ನಮ್ಮ ಕಷ್ಟವನ್ನು ತೀರಿಸ್ಕೊಳ್ಳೋ ರೀತಿಯಲ್ಲಿ ಆಗಬಾರ್ದು. ಯಾಕೆ ಅಂದರೆ ಬಂಗಾರನ ಖರೀದಿ ಮಾಡಲಿಕ್ಕೆ ಅದರದ್ದೇ ಆದ ದಿನ ಮತ್ತು ಸಮಯ ಅಂತ ಇರುತ್ತೆ. ಅದೇ ರೀತಿ ಅದೇ ದಿನದಲ್ಲಿ ಮತ್ತು ಸಮಯದಲ್ಲೇ ತಗೋಬೇಕು. ಎಷ್ಟೊಂದು ಜನ ಭಾನುವಾರ ರಜಾ ಇದೆ, ಎಲ್ಲರೂ ಫ್ರೀ ಇರ್ತಾರೆ ಅಂತ ಆವತ್ತಿನ ದಿನವೇ ಬಂಗಾರವನ್ನು ಖರೀದಿ ಮಾಡಲಿಕ್ಕೆ ಹೋಗ್ತಾರೆ. ಆದರೆ ಅದು ಸರಿಯಾದ ರೀತಿಯಲ್ಲ. ಮತ್ತು ನಾವು ಚಿನ್ನವನ್ನು ಯಾವಾಗಲೂ ಲಕ್ಷ್ಮಿ, ಮಹಾಲಕ್ಷ್ಮಿ ಅಂತ ಪೂಜಿಸೋ ಚಿನ್ನವನ್ನು ನಾವು ಯಾಕೆ ಯಾವ್ಯಾವುದೋ ದಿನದಲ್ಲಿ ಪರ್ಚೇಸ್ ಮಾಡಬೇಕು? ನಾವು ಯಾವಾಗ ಅಂದರೆ ಆವಾಗ ಚಿನ್ನ ತಗೊಂಡ್ರೆ ಅದನ್ನು ನಾವು ಯೂಸ್ ಮಾಡೋ ಬದಲು ಬ್ಯಾಂಕ್ ಲಾಕರ್ನಲ್ಲಿ ಇಡೋದೇ ಜಾಸ್ತಿ, ಇಲ್ಲಾಂದರೆ ಗಿರವಿ ಅಂಗಡಿನಲ್ಲಿ ಇಡೋದೇ ಜಾಸ್ತಿ. ಹೆಚ್ಚು ಕಷ್ಟಪಟ್ಟು ದುಡಿದು ತಗೊಳ್ಳೋ ಚಿನ್ನ ಕೂಲಿ, ವೇಸ್ಟೇಜ್ ಅಂತ ಎಷ್ಟೊಂದೆಲ್ಲ ಕೊಟ್ಟಿರ್ತೀವಿ. ಅದನ್ನೆಲ್ಲ ಕೊಟ್ಟು ನಾವು ಚಿನ್ನವನ್ನು ಖರೀದಿ ಮಾಡಿ ಆದಮೇಲೆ ಮತ್ತು ಅದನ್ನು ನಾವು ಗಿರವಿ ಅಂಗಡಿನಲ್ಲಿಟ್ಟು ಬಡ್ಡಿ ಕಟ್ಟಿ ಟೈಮ್ ಬರೋದು ಬೇಡ. ಅದಕ್ಕೆ ಚಿನ್ನ ಖರೀದಿ ಮಾಡುವಾಗ ಒಳ್ಳೆ ಟೈಮ್ ನೋಡ್ಕೊಂಡು ತಗೋಬೇಕು. ತಗೊಳ್ಳೋವಾಗ ಶುಭ ದಿನ, ಅಶುಭ ದಿನ ಮತ್ತು ಮಧ್ಯ ದಿನ ಅಂತ ಇರುತ್ತೆ. ಅದರಲ್ಲಿ ಶುಭ ದಿನ ಅಂದರೆ ಗುರುವಾರ ಮತ್ತು ಶುಕ್ರವಾರ, ಅಂದರೆ ಭಾನುವಾರ, ಶನಿವಾರ ಮತ್ತು ಮಂಗಳವಾರ. ಈ ಮೂರು ದಿನ ಚಿನ್ನ ಖರೀದಿ ಮಾಡಲು ಯೋಗ್ಯವಾದ ದಿನವಲ್ಲ. ನಮಗೆ ಚಿನ್ನ ಖರೀದಿ ಮಾಡಿ ಒಳ್ಳೆಯದಾಗಬೇಕಂದ್ರೆ ಚಿನ್ನವನ್ನು ಪದೇ ಪದೇ ತಗೋಬೇಕು. ಮತ್ತು ಚಿನ್ನ ದುಪ್ಪಟ್ಟಾಗಬೇಕು ಅಂದರೆ ಗುರುವಾರ ಮತ್ತು ಶುಕ್ರವಾರ ಈ ನಾಲ್ಕು ಲಗ್ನದಲ್ಲಿ ತಗೊಳ್ಳಿ. ಅಂದರೆ ಅದು ಯಾವ್ಯಾವ ಲಗ್ನನಪ್ಪ ಅಂದರೆ ವೃಷಭ ಲಗ್ನ, ತುಲಾ ಲಗ್ನ, ಧನುಷು ಲಗ್ನ ಮತ್ತು ಮೀನ ಲಗ್ನ. ಈ ಲಗ್ನಗಳಲ್ಲಿ ತಗೊಂಡ್ರೆ ಚಿನ್ನ ಪದೇ ಪದೇ ನಮಗೆ ಸೇರುತ್ತೆ. ಮತ್ತು ಸಾಲನೂ ನಾವು ಮಾಡಲ್ಲ ಚಿನ್ನ ತಗೋಬೇಕು ಅಂದರೆ. ಮತ್ತು ದುಡ್ಡು ನಮಗೆ ಹಾಗೆ ಸೇರಿ ಚಿನ್ನ ಖರೀದಿ ಮಾಡೋ ಥರ ಆಗುತ್ತೆ. ಮತ್ತು ಲಕ್ಷ್ಮಿನೂ ನಮಗೆ ಒಲಿತಾ ಇರ್ತಾಳೆ. ಯಾರಿಗಾದರೂ ಈ ಎರಡು ಗುರುವಾರ ಅಂದರೆ ಶುಕ್ರವಾರ ಈ ಎರಡು ದಿನಗಳಲ್ಲಿ ತಗೊಳ್ಳೋಕ್ಕಾಗಲಿಲ್ಲ ಅಂತ ಅಂದರೆ ಮಧ್ಯಮ ದಿನ ಅಂತ ಇರುತ್ತೆ. ಮಧ್ಯಮ ದಿನ ಅಂದರೆ ಸೋಮವಾರ ಮತ್ತು ಬುಧವಾರ. ಯಾರಿಗಾದರೂ ಈ ಎರಡು ದಿನಗಳಲ್ಲಿ ಆಗಲಿಲ್ಲ ಅಂತ ಅಂದರೆ ಸೋಮವಾರ ಇಲ್ಲ ಬುಧವಾರ ನೀವು ಚಿನ್ನನ ಪರ್ಚೇಸ್ ಮಾಡ್ಬೋದು. ಈ ಬುಧವಾರ ಮತ್ತು ಸೋಮವಾರ ಚಿನ್ನ ತಗೊಳ್ಳೋವಾಗ ದಯವಿಟ್ಟು ರಾಹುಕಾಲ ಈ ಕಾಲಗಳನ್ನು ನೋಡಿಕೊಂಡು ಚಿನ್ನ ಖರೀದಿ ಮಾಡಿ.
ಇಲ್ಲ, ನನಗೆ ಲಕ್ಷ್ಮಿ ಯಾವಾಗಲೂ ಒಲಿತಾ ಇರಬೇಕು, ನಾವು ಪದೇ ಪದೇ ಚಿನ್ನನ ಖರೀದಿ ಮಾಡ್ತಾ ಇರಬೇಕು ಅಂತ ಅನ್ನೋರು ಗುರುವಾರ ಮತ್ತು ಶುಕ್ರವಾರ ರಾಹುಕಾಲವನ್ನು ನೋಡಿಕೊಂಡು ಈ ನಾಲ್ಕು ಲಗ್ನದಲ್ಲಿ ಅನ್ ಪರ್ಚೇಸ್ ಮಾಡೋಕ್ಕೆ ಆಗಿಲ್ಲ ಅಂದರೆ ಗುರುವಾರ ಶುಕ್ರವಾರ ರಾಹುಕಾಲ ನೋಡಿಕೊಂಡು ಪರ್ಚೇಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ಪದೇ ಪದೇ ಚಿನ್ನ ಸೇರ್ತಾ ಇರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಚಿನ್ನಗಳು ಬ್ಯಾಂಕರ್ ಲಾಕರ್ಗೆ ಆಗಲಿ ಗಿರವಿ ಹಿಡಿಯೋಕ್ಕೆ ಆಗಲಿ ಹೋಗಲ್ಲ. ಇನ್ನೊಂದು ನಾವು ಮುಖ್ಯವಾಗಿ ಪಾಲಿಸಬೇಕಾಗಿರೋದು ಏನಪ್ಪ ಅಂದರೆ, ಚಿನ್ನವನ್ನು ನಾವು ಖರೀದಿ ಮಾಡಲಿಕ್ಕೆ ಹೋಗುವಾಗ ದಿನ ನೋಡಲ್ಲ ಮತ್ತು ಕಾಲನೂ ನೋಡಲ್ಲ. ಇನ್ನೊಂದು ಏನಪ್ಪ ಅಂದರೆ, ತಗೊಳ್ತೀವೋ ಬಿಡ್ತೀವೋ ಒಡವೆನ ನಾವು ಹಾಕಿ ನೋಡೋದಂತೂ ರೂಢಿ ಇದೆ. ಅದೇ ರೀತಿ ಎಷ್ಟೊಂದು ಜನ ಹಾಗೆ ಮಾಡ್ತಾರೆ. ಸ್ವಲ್ಪ ಜನ ನೆಗೆಟಿವ್ ಪೀಪಲ್ ಅಂದರೆ ನೆಗೆಟಿವ್ ಎನರ್ಜಿ ಇರೋ ಪೀಪಲ್ ಕೂಡ ಆ ಒಡವೆಗಳನ್ನ ಹಾಕ್ಕೊಂಡಿರ್ತಾರೆ, ಅದು ನಮಗೆ ಗೊತ್ತಿರಲ್ಲ. ಮತ್ತು ನಾವು ಆ ಒಡವೆಗಳನ್ನ ಹಾಕ್ಕೊಂಡು ನೋಡಿದಾಗ ನೆಗೆಟಿವ್ ಎನರ್ಜಿ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಚಿನ್ನ ಒಂದೇ ತೊಗೋಬಾರ್ದು. ಚಿನ್ನವನ್ನು ಯಾವಾಗಲೂ ಖರೀದಿ ಮಾಡುವಾಗ ಜೊತೆಯಲ್ಲಿ ಸ್ವಲ್ಪ ಬೆಳ್ಳಿಯನ್ನು ತಗೋಬೇಕು. ನಮಗೆ ಗುರು ಮತ್ತು ಶುಕ್ರ ಬಲ ಎರಡೂ ಇರಬೇಕಂದ್ರೆ ಈ ರೀತಿ ಮಾಡಬೇಕು. ಮತ್ತು ಬೆಳ್ಳಿಯನ್ನು ನಾವು ತುಂಬ ಜಾಸ್ತಿ ತಗೋಬೇಕು ಅಂತ ಏನಿಲ್ಲ, ಚಿಕ್ಕದಾಗಿ ಅಂದರೆ ಒಂದು ಬೆಳ್ಳಿ ಕಾಯಿನ್ ತೊಗೊಂಡ್ರೂ ಸಾಕು. ಚಿನ್ನದ ಜೊತೆ ಒಂದು ಚಿಕ್ಕದಾಗಿ ಬೆಳ್ಳಿ ಕಾಯಿನ್ ತೊಗೊಬಂದ್ರೂ ಚಿನ್ನ ಮತ್ತು ಬೆಳ್ಳಿ, ಗುರು ಮತ್ತು ಶುಕ್ರ ಬಲ ಎರಡೂ ನಮಗೆ ಬಂದಾಗುತ್ತೆ. ಮತ್ತು ನಾವು ಚಿನ್ನವನ್ನು ಯಾವಾಗಲೂ ಮನೆಗೆ ತೊಗೊಂಡು ಬಂದಾಗ ಡೈರೆಕ್ಟಾಗಿ ಬೀರಿನಲ್ಲಿ ಇಡೋದಾಗಲಿ ಲಾಕರ್ನಲ್ಲಿ ಇಡೋದಾಗಲಿ ಮಾಡಬೇಡಿ. ತಂದ ತಕ್ಷಣ ಚೆನ್ನಾಗಿ ನೀರಿನಲ್ಲಿ, ನಂತರ ಯೂಸ್ ಮಾಡದೇ ಇರೋ ಯಾವ್ದಾದ್ರು ಒಂದು ಬಿಳಿ ಬಟ್ಟೆ ಇದ್ದರೆ ನೀರಿನ ಅಂಶ ಹೋಗೋ ತನಕ ಅದನ್ನು ಕ್ಲೀನಾಗಿ ಕ್ಲೀನ್ ಮಾಡಿ. ನಂತರ ಒಂದು ಅರಶಿನ ಕಲರ್ ಬಟ್ಟೆನ ತಗೊಂಡು, ಯಾರಾದರೂ ಅರಶಿನ ಕಲರ್ ಬಟ್ಟೆ ಇಲ್ಲ ಅಂತ ಅನ್ನೋರು ಒಂದು ವೈಟ್ ಬಟ್ಟೆ, ಯೂಸ್ ಮಾಡದೇ ಇರೋ ವೈಟ್ ಬಟ್ಟೆನ ತಗೊಂಡು ಅದನ್ನು ಅರಶಿನ ಮಾಡಿ ಹೊಸ ಒಡವೆನ ಅದರಲ್ಲಿ ಹಾಕಿ ಗಂಟು ಕಟ್ಟಿ ಯೂಸ್ ಮಾಡದೇ ಇರೋ ಕಲ್ಲುಪ್ಪು ಒಂದು ಡಬ್ಬದಲ್ಲಿ ಹಾಕಿಡಿ. ಅದರ ಒಳಗಡೆ ಚಿನ್ನವನ್ನು ನಾವು ಏನು ಗಂಟು ಕಟ್ಟಿರ್ತೀವಿ ಯೆಲ್ಲೋ ಕಲರ್ ಬಟ್ಟೆನಲ್ಲಿ, ಅದನ್ನು ಒಂದು ಡಬ್ಬದಲ್ಲಿ ಉಪ್ಪಿನ ಉಪ್ಪಿಡೋ ಜಾಗದಲ್ಲಿ ಅದನ್ನು ಹಾಕಿ ಇಡಿ. ಮತ್ತು ಮೂರು ದಿನ ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ. ಮೂರು ದಿನ ಆದಮೇಲೆ ಅದನ್ನು ಹೊರ್ಗಡೆ ತೆಗೆದು ಅದರ ಗಂಟನ್ನು ಬಿಚ್ಚಿ ದೇವರ ಮನೆಯಲ್ಲಿ ಕಳಸಕ್ಕೆ ಇಲ್ಲ ಅಂತ ಅಂದರೆ ಲಕ್ಷ್ಮೀ ಫೋಟೋಗೆ ಹಾಕಿ ಪೂಜೆ ಮಾಡಿ. ಸ್ವಲ್ಪ ಹೊತ್ತು ದೇವರ ಮನೆಯಲ್ಲೇ ಬಿಟ್ಟು ನಂತರ ಆ ಒಡವೆಗಳನ್ನು ನೀವು ಹಾಕೊಳ್ಳಿ. ಪೂಜೆ ಎಲ್ಲ ಆದಮೇಲೆ ಮತ್ತೆ ಆ ಹೊಸ ಒಡವೆಗಳನ್ನ ಯೆಲ್ಲೋ ಕಲರ್ ಬಟ್ಟೆನಲ್ಲಿ ಗಂಟು ಕಟ್ಟಿ ನಿಮ್ಮ ಖಜಾನೆಯಲ್ಲಿ ಇಡೋದ್ರಿಂದ ಚಿನ್ನ ದುಪ್ಪಟ್ಟಾಗತ್ತೆ ಮತ್ತು ಪದೇ ಪದೇ ತಗೊಳ್ಳೋ ಅವಕಾಶ ನಿಮಗೆ ಸಿಗತ್ತೆ. ಲಕ್ಷ್ಮಿ ನಿಮಗೆ ಯಾವಾಗಲೂ ಒಲಿತಾಳೆ. ನಿಮಗೆ ಯೆಲ್ಲೋ ಕಲರ್ ಬಟ್ಟೆನಲ್ಲಿ ಒಡವೆಗಳನ್ನ ಕಟ್ಟಿಡೋಕ್ಕಾಗಲ್ಲ, ಒಡವೆಗಳೆಲ್ಲ ತುಂಬ ಡೆಲಿಕೇಟ್ ಆಗಿರುತ್ತೆ ಅಂತ ಅನ್ನೋರು ನಾವು ಒಡವೆ ಬಾಕ್ಸ್ಗಳಲ್ಲೇ ಒಡವೆಗಳನ್ನ ಹಾಕಿ ಯೆಲ್ಲೋ ಕಲರ್ ಬಟ್ಟೆನಲ್ಲಿ ಹಾಕಿ ಗಂಟು ಕಟ್ಟಿ ಮತ್ತು ಅದನ್ನು ಲಾಕರ್ನಲ್ಲಿ ಇಡೋದ್ರಿಂದ ಲಕ್ಷ್ಮಿ ಯಾವಾಗಲೂ ನಮಗೆ ಒಲಿತಾಳೆ. ಮತ್ತು ಚಿನ್ನ ಪದೇ ಪದೇ ಬ್ಯಾಂಕಿಗೆ ಹೋಗೋ ಅವಕಾಶಗಳು ತಪ್ಪತ್ತೆ. ಮತ್ತು ನಾವು ಪದೇ ಪದೇ ಚಿನ್ನ ತಗೊಳ್ಳೋ ಅವಕಾಶಗಳು ಜಾಸ್ತಿ ಆಗುತ್ತೆ. ಸೊ ಉಪ್ಪನ್ನು ಎಲ್ಲರೂ ಲಕ್ಷ್ಮಿಗೆ ಹೋಲಿಸ್ತೀವಿ. ಆದ್ದರಿಂದ ಒಡವೆಗಳನ್ನ ತಂದ ತಕ್ಷಣ ಉಪ್ಪಿನಲ್ಲಿ ಮೂರು ದಿನ ಇಡೋದ್ರಿಂದ ಲಕ್ಷ್ಮಿ ಇನ್ನೂ ಒಲಿತಾಳೆ. ಈ ರೀತಿ ಮಾಡೋದ್ರಿಂದ ಗುರುತತ್ವ ಜಾಸ್ತಿ ಆಗುತ್ತೆ ಮತ್ತು ಯಾವುದೇ ರೀತಿಯಲ್ಲೂ ತಂದ ಚಿನ್ನ ಹೊರಗೆ ಹೋಗುವ ಅವಕಾಶಗಳು ಕಡಿಮೆ ಆಗುತ್ತೆ. ನಾನು ನಿಮಗೆ ತಿಳಿಸಿದ ಈ ವಿಷಯಗಳನ್ನು ಸಂಖ್ಯಾಶಾಸ್ತ್ರಜ್ಞರು ಮತ್ತು ನ್ಯೂಮರಾಲಜಿಸ್ಟ್ ಹೇಳಿರೋ ವಿಷಯಗಳನ್ನ ರಿಸರ್ಚ್ ಮಾಡಿ ನಾನು ನಿಮಗೆ ಈ ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ. ನೀವು ಇದೇ ರೀತಿ ಮಾಡಿ ಮತ್ತು ಪದೇ ಪದೇ ಚಿನ್ನ ಸೇರೋ ಥರ ಆಗುತ್ತೆ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ರೀತಿ ಪೂಜೆ ಮಾಡೋದ್ರಿಂದ ಎಲ್ಲ ನೆಗೆಟಿವಿಟಿಯನ್ನು ತೆಗೆದು ನಮಗೆ ಪದೇ ಪದೇ ಚಿನ್ನ ಸೇರೋ ಹಾಗೆ ಆಗುತ್ತೆ. ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.